ಚಳ್ಳಕೆರೆ ನಗರದ ಪೊಲೀಸ್ ಠಾಣೆ ಆವರಣದಲ್ಲಿ ಗುರುವಾರ ಹನ್ನೆರಡು ಗಂಟೆಗೆ ಬಕ್ರೀದ್ ಹಬ್ಬದ ಕುರಿತು ಶಾಂತಿ ಸಭೆ ನಡೆಯಿತು. ಈ ಸಭೆಯಲ್ಲಿ ಡಿವೈಎಸ್ಪಿ ರಾಜಣ್ಣ ಮಾತನಾಡಿ, ಪ್ರೀತಿ, ವಿಶ್ವಾಸ, ತ್ಯಾಗ, ಸಂತೋಷ, ನೆಮ್ಮದಿಯ ಬಕ್ರೀದ್ ಹಬ್ಬವನ್ನು ಜೂನ್ ಹದಿನೇಳರಂದು ಶಾಂತಿ ಸೌಹಾರ್ದತೆಯಿಂದ ಆಚರಣೆ ಮಾಡಬೇಕು ಎಂದು ಹೇಳಿದರು. ಬಕ್ರೀದ್ ಹಬ್ಬದಲ್ಲಿ ಸರ್ಕಾರದ ಮಾರ್ಗಸೂಚಿಗಳನ್ನು ಪಾಲನೆ ಮಾಡಬೇಕು. ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಮುಸ್ಲಿಂ ಸಮುದಾಯದ ಮುಖಂಡರು ಜವಾಬ್ದಾರಿ ವಹಿಸಿಕೊಂಡು ಅನ್ಯರಿಗೆ ತೊಂದರೆಯಾಗದಂತೆ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡಬೇಕು ಎಂದು ಮನವಿ ಮಾಡಿದರು. ಈ ವೇಳೆ ಠಾಣಾಧಿಕಾರಿ ಆರ್ ಎಫ್ ದೇಸಾಯಿ ಮಾತನಾಡಿ, ಎಲ್ಲ ಧರ್ಮದವರನ್ನು ಸಮಾನತೆಯಿಂದ ಕಾಣಬೇಕು. ಯಾವುದೇ ಧರ್ಮವನ್ನು ಹೀಯಾಳಿಸದೆ ಎಲ್ಲ ಧರ್ಮದವರನ್ನು ಸಮಾನತೆಯಿಂದ ಗೌರವಿಸಬೇಕು ಎಂದು ಹೇಳಿದರು. ಬಕ್ರೀದ್ ಹಬ್ಬದಂದು ನಗರದ ಈದ್ಗಾ ಮೈದಾನದಲ್ಲಿ ಮುಸ್ಲಿಂ ಬಾಂಧವರು ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿ ಹೊರಗಡೆಗೆ ರಸ್ತೆಗೆ ಬಂದಾಗ ವಾಹನಗಳ ಸಂಚಾರಕ್ಕೆ ಕಿರಿಕಿರಿಯಾಗದಂತೆ ಬರಬೇಕು. ಹಬ್ಬಕ್ಕೆಂದು ದೂರದ ಊರುಗಳಲ್ಲಿರುವ ನಿಮ್ಮ ಕುಟುಂಬದ ಯುವಕರು ಬಂದಾಗ ಬೈಕ್ಗಳಲ್ಲಿ ತ್ರಿಬಲ್ ರೈಡ್ ಮಾಡಿಕೊಂಡು ಮೋಜು ಮಸ್ತಿ ಮಾಡಿಕೊಂಡು ಸುತ್ತಾಡುತ್ತಾರೆ. ಆದರೆ ಇಂಥ ಸಮಯದಲ್ಲಿ ಅಪಾಯಗಳು ಅಪಾಯಗಳು ನಡೆಯುವ ಸಂಭವವಿರುತ್ತವೆ. ಯುವಕರಲ್ಲಿ ಹೆಚ್ಚಿನ ಜಾಗೃತಿ ಮೂಡಿಸಿ ಅಪಾಯಗಳನ್ನು ತಪ್ಪಿಸಬೇಕು ಎಂದು ಮುಸ್ಲಿಂ ಸಮುದಾಯದ ಮುಖಂಡರಿಗೆ ಕಿವಿಮಾತು ಹೇಳಿದರು. ಈ ವೇಳೆ ನಗರಸಭೆ ನಾಮನಿರ್ದೇಶನ ಸದಸ್ಯ ಅನ್ವರ್ ಮಾಸ್ಟರ್ ಮಾತನಾಡಿ, ಬಕ್ರೀದ್ ಹಬ್ಬವನ್ನು ಯಾರಿಗೆ ಯಾರಿಗೂ ತೊಂದರೆಯಾಗದಂತೆ ಸರ್ಕಾರದ ಮಾರ್ಗಸೂಚಿಗಳನ್ನು ಪಾಲನೆ ಮಾಡಿಕೊಂಡು ಆಚರಣೆ ಮಾಡುತ್ತೇವೆ ಎಂದು ಹೇಳಿದರು. ಈ ವೇಳೆ ಪಿಎಸ್ಐ ಸತೀಶ್ ನಾಯ್ಕ್, ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ತಾಲೂಕು ಅಧ್ಯಕ್ಷ ಮಂಜುನಾಥ್, ಆಮ್ ಆದ್ಮಿ ಪಕ್ಷದ ತಾಲೂಕು ಅಧ್ಯಕ್ಷ ಪಾಪಣ್ಣ, ನಗರಸಭೆ ನಾಮನಿರ್ದೇಶನದ ಸದಸ್ಯ ವೀರಭದ್ರ ಕೂಡ ಇದ್ದರು.
ಸುಸ್ತಾಗಿ ಸಾಕಪ್ಪ ಅಂತೇಳಿ ಒಂದು ದಿವಸ ಮನೆ ಮಂದಿಯೆಲ್ಲ ಕೂತ್ಕೊಂಡು ಮಾಡುವಂಥ ಹಬ್ಬ ಅವತ್ತು. ಯಾರು ಏನು ತಿಂದರು, ಯಾರು ನಮ್ಮ ಮನೆಗೆ ಬಂದ ಸಂಕೇತ. ಹಾಗಾಗಿ ಈ ಹಬ್ಬ ತ್ಯಾಗದ ಸಂಕೇತ. ಯಾ ಒಂದೊಂದು ಹಬ್ಬದ ಹಿಂದೆ ಅಥವಾ ಒಂದು ಘಟನೆ ಹಿಂದೆ ಏನೋ ಪರಿವರ್ತನೆಯ ಒಂದು ನಿಯಮ ಇರ್ತದೆ. ಆ ಪರಿವರ್ತನೆಯ ನಿಯಮ ಶಾಂತಿಯುತವಾಗಿ ಇರಬೇಕು ಅಂತ ಮೂಲ ಉದ್ದೇಶ ಆಗಿರ್ತದೆ. ತಾವೆಲ್ಲ ಆಚರಣೆ ಮಾಡ್ತಾ ಇದ್ದೀರಾ, ಬಾಕಿದವರು ಅದಕ್ಕೆ ಸಹಕಾರ ಕೊಡ್ತಾ ಇದ್ದೀರಾ. ನಾವು ನಿಮ್ಮೊಂದಿಗೆ ಇರ್ತೀವಿ ಸದಾ ಖಂಡಿತ. ಮನೆ ಮಂದಿ ಒಟ್ಟಿಗೆಲ್ಲ ಸೇರಿಕೊಂಡು ಆ ದಿವಸ ನೆಮ್ಮದಿಯಾಗಿ ಹಬ್ಬ ಆಚರಣೆ ಮಾಡಿ. ಯಾವುದಕ್ಕೂ ಯುವಕರಿಗೆ ಹಬ್ಬ ಆಚರಣೆ ಮಾಡ್ತಾರಂತ ನಾವು ನಂಬಿ ಮತ್ತು ಈ ಇಂತಹ ಸಂದರ್ಭದಲ್ಲಿ ಸಣ್ಣ ಪುಟ್ಟ ಘಟನೆಗಳು ಯಾರಿಂದ ಆಗ್ತದೆ ಅಂದರೆ, ಕೆಲವು ಮಕ್ಕಳು, ಯಂಗ್ಸ್ಟರ್ಸ್ ಹೊರಗಡೆ ಹೋಗಿರ್ತಾರೆ. ಅವರು ನಿಮ್ಮ ಬಂದಾಗಲೇ ನಿಮಗೆ ಅವ್ರ ಪರಿಚಯ, ಅವ್ರಿಗೆ ಏನೋ ಒಂದು ಕ್ರೇಜ್ ಇರ್ತದೆ. ಅವ್ರು ಬಂದವ್ರಿಗೆ ನಾಲ್ಕು ಜನ ಪರಿಚಯ ಆಗ್ಬೇಕಂತ ಇರ್ತದೆ. ಆ ಒಂದು ಹುರುಪಿನ.